ಗಾಂಧಿ ಕಿ.
ಜಯಂತಿ ಅಂಗವಾಗಿ ಇದೀಗ Sulliaದಲ್ಲಿ ಬೃಹತ್ ಗಾಂಧಿ ನಡಿಗೆ ಕಾರ್ಯಕ್ರಮ ನಡೆಯುತ್ತಾ ಇದೆ. ಸುಳ್ಯದ ಶಾಸ್ತ್ರಿ ವೃತ್ತದಿಂದ ಉದ್ಘಾಟನೆಗೊಂಡು ಇದೀಗ ನಗರದ ಮುಖ್ಯ ರಸ್ತೆಯಲ್ಲಿ ಗಾಂಧಿ ನಡಿಗೆ ಕಾರ್ಯಕ್ರಮ ನಡೆಯುತ್ತಾ ಇದೆ. ನಗರದ ಮುಖ್ಯ ರಸ್ತೆಯಲ್ಲಿ ಸಾಗಿ ಸುಳ್ಯದ ಗಾಂಧಿನಗರದಲ್ಲಿ ಸಮಾಪನಗೊಳ್ಳಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ
ತಲೆ ಚೆಂಡು ಮೊಬೈಲ್ ಅಲ್ಲಿ ಇರು ಇರು, ನೀವು ಹೋಗ್ತಿ.
ಆಗ್ತದೆ. ನಾವು ಹೋಗ್ಬೇಕಾ?
ಸುಳ್ಯದ ಗಾಂಧಿ ಚಿಂತನ ವೇದಿಕೆಯ ಆಶ್ರಯದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಭಾಗಿತ್ವದೊಂದಿಗೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಅಂಗವಾಗಿ ಬೃಹತ್ ಕಾಲ್ನಡಿಗೆ ಜಾಥಾ ಸುಳ್ಯದ ಮುಖ್ಯ ರಸ್ತೆಯಲ್ಲಿ ಸಾಗಿ ಬರುತ್ತಾ ಇದೆ.
ಅವನದೊಂದು ತೆಗೀರಿ ಇದು.
ಸುಳ್ಯದ ಗಾಂಧಿ ಚಿಂತನ ವೇದಿಕೆ ಇದರ ನೇತೃತ್ವದಲ್ಲಿ ನಗರದ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಗಾಂಧಿ ಜಯಂತಿ ಅಂಗವಾಗಿ ಬೃಹತ್ ಗಾಂಧಿ ನಡಿಗೆ ಕಾರ್ಯಕ್ರಮ ಇದೀಗ ನಗರದಲ್ಲಿ ಸಾಗಿ ಬರ್ತಾ ಇದೆ. ನಗರದ ಮುಖ್ಯ ರಸ್ತೆಯಲ್ಲಿ ಸಾಗಿ ಸುಳ್ಯದ ಗಾಂಧಿನಗರದಲ್ಲಿ ಸಮಾರೋಪಗೊಳ್ಳಲಿದೆ. ಸಮಾರೋಪ ಸಮಾರಂಭದಲ್ಲಿ ರಾಜ್ಯ ಮಟ್ಟದ ಗಾಂಧಿ ಸ್ಮೃತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಕೂಡ ನಡೆಯಲಿದೆ. ಗಾಂಧೀಜಿಯ ಅಭಿಮಾನಿಗಳಾದ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕುರಿತು
ಗೌರವಯುತವಾಗಿ ನಡೆಯುವಂತಹ ಒಂದು ಪ್ರಶಸ್ತಿ ಆಗಬೇಕು ಅಂತ ಹೇಳಿ ನಮ್ಮ 9 ಜನರ ಒಂದು ಆಯ್ಕೆ ಸಮಿತಿ ಮತ್ತು ಸಂಚಾಲಕತ್ವದ ಸಮಿತಿ ತೀರ್ಮಾನ ಮಾಡಿ ಈ ಸರ್ತಿ ನಮ್ಮ ಗ್ರಾಮೋದ್ಯೋಗ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಹಿನ್ನೆಲೆಯಲ್ಲಿ ಗ್ರಾಮೋದ್ಯೋಗಕ್ಕೆ ತನ್ನದೇ ಆದಂತಹ ಅಥವಾ ಗ್ರಾಮ ಸ್ವರಾಜ್ಯಕ್ಕೆ ತನ್ನದೇ ಆದಂತಹ ಕೊಡುಗೆ ಕೊಟ್ಟಂತಹ ಅತ್ಯಂತ ಸರಳತೆಯ ಮತ್ತು ಸಮಯ ಪ್ರಜ್ಞೆಯ, ಅದಲ್ಲದೆ ತಾನು ಮುಟ್ಟಿದ ಕೆಲಸವನ್ನ ಪರಿಪೂರ್ಣಗೊಳಿಸತಕ್ಕಂತಹ ಒಂದು ವ್ಯಕ್ತಿತ್ವದ ಶ್ರೀ ನಮ್ಮವರು, ನಮ್ಮ ಸುಳ್ಯದವರು ಶ್ರೀ ಕೆ ಸೀತಾರಾಮಯ್ಯ ಸವಣೂರು ಅವರನ್ನ ನಾವು ಈ ಸರ್ತಿ ಆಯ್ಕೆ ಮಾಡಿಕೊಂಡೆವು. ಆ ಪ್ರಕಾರ ಇವತ್ತು ಅವರಿಗೆ ಈ ಗೌರವ.
ಸೂಟು ಬೂಟಿನ MK Gandhi ದಕ್ಷಿಣ ಆಫ್ರಿಕಕ್ಕೆ ಹೋಗಿ ವಕಾಲತ್ತು ಮಾಡಲಿಕ್ಕೆ ಹೋದವರು ಜನಪರವಾದಂಥ ಅಲ್ಲಿಯ ಜನಕ್ಕೆ ತೊಂದರೆ ಆಗುತ್ತಿರುವಂಥ ತೊಂದರೆಗಳನ್ನು ಗಮನಿಸಿ ಭಾರತೀಯರಿಗೆ ಮತ್ತು ಅಲ್ಲಿಯ ಸ್ಥಳೀಯ ನಾಗರಿಕ ಆಗುತ್ತಿರುವಂಥ ದಬ್ಬಾಳಿಕೆಯ ವಿರುದ್ಧ ಧ್ವನಿ ಎತ್ತಿ ಹೋರಾಟಗಳನ್ನು ಮಾಡಿ ಅದರಲ್ಲಿ ಒಂದು ರೀತಿಯ ಯಶಸ್ವಿಯನ್ನ ಕಂಡ ನಂತರ ಭಾರತಕ್ಕೆ ವಾಪಸ್ ಬರ್ತಾರೆ.
ಹಿರಿಯರು ಮಾತಾಡಿದ್ದಾರೆ ಗಾಂಧಿ ಚಿಂತನೆಯ ಬಗ್ಗೆ, ಅದರ ಬಗ್ಗೆ ನಾನು ಮಾತಾಡದೆ ಈಗ ಪ್ರಸ್ತುತ ನಮ್ಮಲ್ಲಿ ಗಾಂಧಿ ಚಿಂತನೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಅಂತ ಭಾವಿಸ್ತೇನೆ. ನಾವು ಮಹಾತ್ಮ ಗಾಂಧಿ ಜಯಂತಿ ಬಂದಾಗ ಅವರ ತತ್ವಗಳ ಬಗ್ಗೆ, ಚಿಂತನೆಗಳ ಬಗ್ಗೆ ಭಾಷಣ ಮಾಡ್ತೇವೆ. ಬುದ್ಧ ಜಯಂತಿ ಬಂದಾಗ ಅದನ್ನು ಮಾಡ್ತೇವೆ. ಅಂಬೇಡ್ಕರ್ ಜನ್ಮದಿನಾಚರಣೆ ಬಂದಾಗ ಅವರ ಚಿಂತನೆಗಳ ಬಗ್ಗೆ ಮಾತಾಡ್ತೇವೆ. ಆ ಮಾತಿಗೆ ಮಾತ್ರ ಸೀಮಿತ ಆಗುವಂತಹ ಕಾಲಘಟ್ಟದಲ್ಲಿರುವ ಸಂದರ್ಭದಲ್ಲಿ ನಾವು ನಿಜವಾಗಿ ಈ ಚಿಂತನೆಗಳನ್ನ ಹೇಗೆ ಈಗಿನ ಕಾಲಕ್ಕೆ ಅನ್ವಯ ಆಗುವ ರೀತಿಯಲ್ಲಿ ಅಳವಡಿಸಿಕೊಳ್ಳಬಹುದು, ಇದರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಬಹಳ ಈಗ ಒಂದು ನಮ್ಮ ಹಿರಿಯರು ಅಣ್ಣ ವಿನಯಚಂದ್ರ ಅವರು ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಭಾರತ ದೇಶದಲ್ಲಿ ಈಗ ಹೇಗೆ ಎಷ್ಟು ಭ್ರಷ್ಟಾಚಾರ ಬೆಳೆದಿದೆ ಅನ್ನುವಂಥದ್ದು. ಭ್ರಷ್ಟಾಚಾರದ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ ಎಲ್ಲರ ಯುವಜನರಾಗ್ಲಿ ಬಾಕಿಯವರಾಗ್ಲಿ ಏನ್ ಹೇಳ್ತಾರೆ ಹೇಳಿ? ಒಂಜಿ ಗಾಂಧಿ ಲೆಕ್ಕ ಪಾತಿರುವೆ ಅಂತ ಹೇಳ್ತಾರೆ. ಹೇಳ್ತಾರೆ ಇಲ್ವಾ? ಗಾಂಧಿ ಲೆಕ್ಕ ಪಾತಿರುವೆ ಅಂದ್ರೆ ಗಾಂಧಿ ಅಂದ್ರೆ ಭ್ರಷ್ಟಾಚಾರದಿಂದ ಮುಕ್ತರಾದವರು, ದೂರ ಇದ್ದವರು ಅಂತ ಅರ್ಥ ಅದರದ್ದು. ಅದು ಕೂಡ ಹೆಮ್ಮೆ. ಈಗ ನಾವು ಕೂಡ ಗಾಂಧಿ ದಾರಿಯಲ್ಲಿ ಮುಂದುವರಿಯಲಿಕ್ಕೆ ಸಾಧ್ಯ ಉಂಟಾ? ಸಾಧ್ಯ ಉಂಟು. ನಮ್ಮ ಜೀವನದಲ್ಲಿ ನಾವು ಸತ್ಯವನ್ನೇ ಹೇಳುವ ಮೂಲಕ, ಅಹಿಂಸೆಯನ್ನೇ ಆಚರಿಸುವ ಮೂಲಕ ಮತ್ತು ಇನ್ನಿತು ಒಂದಿಷ್ಟು ಭ್ರಷ್ಟಾಚಾರಕ್ಕೆ ಎಡೆಯಿಲ್ಲದ ನಮ್ಮ ನೇತಾರರುಗಳು ಯಾರು ಆಡಳಿತ ಹಿಡಿದಿದ್ದಾರೆ ಎಲ್ಲರೂ ಕೂಡ ಅವರ ಆತ್ಮವಿಮರ್ಶೆ ಮಾಡಿಕೊಳ್ಬೇಕು.
ಸಂಪೂರ್ಣವಾಗಿ ಅವರ ಜೀವನದಿಂದ ಭ್ರಷ್ಟಾಚಾರವನ್ನು ದೂರ ಇರಿಸಬೇಕು, ಅವರ ಜೀವನದಿಂದ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.